ಸಮಾನ ಮನಸ್ಕರ ನಾಗರಿಕ ವೇದಿಕೆ ಬೀದರ್ ವತಿಯಿಂದ ದಿನಾಂಕ 21/5/2025ರಂದು ಮಧ್ಯಾಹ್ನ 12 ಗಂಟೆಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರ ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವ ಹಾಗೂ ಕರ್ನಾಟಕ ಸರ್ಕಾರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕೆ ಪುಂಡ್ಲಿಕ್ರಾವ್ ಅವರ ಅಭಿನಂದನಾ ಸಮಾರಂಭವೂ ನಡೆಯಲಿದೆ ಎಂದು ಸಮಾನ ಮನಸ್ಕರ ನಾಗರಿಕ ವೇದಿಕೆ ಅಧ್ಯಕ್ಷರಾದ ಅರವಿಂದ್ ಕುಮಾರ್ ಅರಳಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಮ.ನಿ. ಪ್ರ. ಪೂಜ್ಯ ಶ್ರೀ ವಿರತೀಶಾನಂದ ಮಹಾಸ್ವಾಮಿಗಳು ಬಿಜಾಪುರ, ಪೂಜ್ಯ ಶ್ರೀ ಸಿದ್ದರಾಮ್ ಬೆಲ್ದಾರ್ ಶರಣರು ಹಾಗೂ ಪೂಜ್ಯ ಭಂತೆ ಜ್ಞಾನಸಾಗರ್ ಥೇರೋ ಅಣದೂರ್ ಅವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳು ಆಯುಷ್ಮತಿ ರಮಾತಾಯಿ ಅಂಬೇಡ್ಕರ್ ತೇಲ್ತುಂಬಡೆ ನೆರವೇರಿಸುವರು ಎಂದರು. ಅಧ್ಯಕ್ಷತೆಯನ್ನ ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲ್ ಹುಮ್ನಾಬಾದ್ ವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಾರ್ಖಂಡ್ ಉಸ್ತುವಾರಿಗಳಾದ ಬಿಕೆ ಹರಿಪ್ರಸಾದ್, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಕಾಂಗ್ರೆಸ್ ಮುಖಂಡರಾದ ಭೀಮಸೇನ್ ರಾವ್ ಶಿಂದೆ, ಪ್ರಜಾವಾಣಿ ಪತ್ರಿಕೆಯ ಹಿರಿಯ ವರದಿಗಾರರಾದ ಶಶಿಕಾಂತ್ ಶೆಂಬೆಳ್ಳಿ, ಕನ್ನಡಪ್ರಭ ಪತ್ರಿಕೆ ಸಹಾಯಕ ವರದಿಗಾರರಾದ ಮೌಲಾನಾ ಸಾಬ್ ಹಾಜಿ ಪಾಷಾ ಅವರು ಭಾಗವಹಿಸಲಿದ್ದಾರೆ ಎಂದರು. ಇದೇ ಕಾರ್ಯಕ್ರಮದಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಪ್ರಜಾವಾಣಿ ಪತ್ರಿಕೆ ಹಿರಿಯ ವರದಿಗಾರರಾದ ಶಶಿಕಾಂತ್ ಶೆಂಬೆಳ್ಳಿ ಹಾಗೂ ಕನ್ನಡಪ್ರಭ ಪತ್ರಿಕೆ ಸಹಾಯಕ ವರದಿಗಾರರಾದ ಮೌಲಾನಾ ಸಾಬ್ ಹಾಜಿ ಪಾಷಾ ಅವರಿಗೆ ವಿಶೇಷ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಸನ್ಮಾನ ಮಾಡಲಾಗ್ತಾ ಇದೆ ಎಂದರು. ಇದೇ ಮೊಟ್ಟ ಮೊದಲ ಬಾರಿ ಕರ್ನಾಟಕಕ್ಕೆ ಬೀದರ್ ಜಿಲ್ಲೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳು ಆಯುಷ್ಮತಿ ರಮಾತಾಯಿ ಅಂಬೇಡ್ಕರ್ ಅವರು ಬರ್ತಾ ಇದ್ದಾರೆ. ಬಹುತೇಕರು ಇವರ ಭಾಷಣ ಕೇಳಲು ಉತ್ಸುಕರಾಗಿದ್ದಾರೆ. ಈಗಾಗಲೇ ಕರೆ ಮೂಲಕ ಅವರಿಗೆ ಭೇಟಿ ಮಾಡುವ, ಅವರಿಗೆ ಸನ್ಮಾನಿಸುವ ಅವಕಾಶ ಕಲ್ಪಿಸಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವಾಗಲಿದೆ ಎಂದರು. ಡಾಕ್ಟರ್ ಬಾಬಾ ಸಾಹೇಬ್ ಅವರ ವಿಚಾರಧಾರೆಗಳನ್ನ ಕೇಳಿದ್ದೀವಿ, ಆದರೆ ಅವರಿಗೆ ನೋಡುವ ಸೌಭಾಗ್ಯ ನಮಗಿರ್ಲಿಲ್ಲ. ಹಾಗಾಗಿ ಅವರ ಮೊಮ್ಮಗಳಾದ ರಮಾತಾಯಿ ಅಂಬೇಡ್ಕರ್ ತೇಲ್ತುಂಬಡೆ ಅವರಿಗೆ ಹತ್ತಿರದಿಂದ ನೋಡುವ ಹಾಗೂ ಅವರ ವಿಚಾರಧಾರೆಗಳನ್ನ ಭಾಷಣ ಕೇಳುವ ಅವಕಾಶವಿದ್ದು, ಇದೇ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆ ಹೊಂದಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಸಮಾನ ಮನಸ್ಕರು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಾಗಿ ಈ ಮೂಲಕ ಮನವಿ ಮಾಡಿದರು. ಈ ಕುರಿತಾಗಿ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಪಂಡಿತ್ ಚಿದ್ರಿ, ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಮಾರುತಿ ಬೌದ್ಧೆ, ಕರ್ನಾಟಕ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದ ರಾಜ್ಯ ಉಪಾಧ್ಯಕ್ಷರಾದ ಸಂಜಯ್ ಜಾಗೀರ್ದಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮನ್ನಾನ್ ಸೇಠ್, ಆರ್ಪಿಐ ಪಕ್ಷದ ರಾಜ್ಯಾಧ್ಯಕ್ಷ ಮಹೇಶ್ ಗೋನಾಳ್ಕರ್ ಸೇರಿದಂತೆ ಇನ್ನಿತರರು ಮಾತನಾಡಿದರು. ಈ ವೇಳೆ ದಲಿತ ಮುಖಂಡರಾದ ಪ್ರಶಾಂತ್ ಬಾವಿಕಟ್ಟಿ ಸೇರಿದಂತೆ ಇನ್ನಿತರರು ಇದ್ದರು.
ನಾನು ನಿಮಗೆಲ್ಲ ಕರೆದಿದ್ದ ಉದ್ದೇಶ, ದಿನಾಂಕ 21/5/2025ರಂದು ನಾಳೆ ರಂಗಮಂದಿರ ಬೀದರ್ನಲ್ಲಿ ನಾವು ಸಮಾನ ಮನಸ್ಕರ ವೇದಿಕೆ ವತಿಯಿಂದ 134ನೇ ಡಾಕ್ಟರ್ BR Ambedkar ಅವರ ಜಯಂತಿ ಹಾಗೂ ಅದರ ಪ್ರಯುಕ್ತ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸರಿಯಾಗಿ ಮಧ್ಯಾಹ್ನ 12 ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳಾದಂಥ ರಮಾತಾಯಿ ಅಂಬೇಡ್ಕರ್ ಅವರು ಬರ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಸಾನ್ನಿಧ್ಯನ ವೀರಾನಂದ ಮಹಾಸ್ವಾಮಿಗಳು ವಿರಕ್ತ ಮಠ ಮನಗೋಳಿ ಇವರು ಹಾಗೂ ಸಿದ್ದರಾಮ ಶರಣರು ಬೆಲ್ದಾಳ್ ಹಾಗೂ ಭಂತೆ ಜ್ಞಾನಸಾಗರ್ ಥೇರೋ ಅವರು ವೈಶಾಲಿ ನಗರ ಆಣದೂರು ಇವರು ವಹಿಸ್ತಾ ಇದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರಾದಂಥ, ನಮ್ಮ ಜಿಲ್ಲೆಯವರಾದಂಥ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ ಹುಮ್ನಾಬಾದವರು ವಹಿಸ್ಕೋತಾ ಇದ್ದಾರೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ನಮ್ಮ AICCಯ ಪ್ರಧಾನ ಕಾರ್ಯದರ್ಶಿಗಳು, ಜಾರ್ಖಂಡ್ ರಾಜ್ಯದ ಉಸ್ತುವಾರಿಗಳು ಹಾಗೂ ಶಾಸಕರಾದಂಥ ಸನ್ಮಾನ್ಯ BK Hariprasad ಅವರು ಬರ್ತಾ ಇದ್ದಾರೆ. ಅದೇ ಜೊತೆಯಲ್ಲಿ ನಮ್ಮ ಜಿಲ್ಲೆಯವರೇ ಆದಂಥ ನಮ್ಮ ಆತ್ಮೀಯರವರು ಮಾಜಿ ಸಚಿವರಾದಂಥ ಬಂಡೆಪ್ಪ ಕಾಶೆಂಪುರವರು ಹಾಗೂ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದ ಆತ್ಮೀಯರಾದಂಥ ವಿಜಯ್ ಸಿಂಗ್ ಅವರು ಹಾಗೂ ಔರಾದ ನಾಯಕರಾದಂಥ ಭೀಮಸೇನ್ ರಾವ್ ಶಿಂದೆ ಅವರು. ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನವನ್ನು ನಮ್ಮ ಕೆ ಪುಂಡಲಿಕರಾವ್ ಮಾಜಿ ವಿಧಾನ ಪರಿಷತ್ ಸದಸ್ಯರು ಅವರಿಗೆ ಈ ವರ್ಷ 14ರಂದು ರಾಜ್ಯ ಸರ್ಕಾರ ಡಾಕ್ಟರ್ BR Ambedkar ಅವರ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಅದರ ಜೊತೆಯಲ್ಲೇ ಸ್ಟೇಟ್ ಲೆವೆಲ್ ಪತ್ರಕರ್ತರಿಗೆ ಒಂದಿಬ್ಬರಿಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಒಂದು ಪ್ರಜಾವಾಣಿಯ ವರದಿಗಾರರಾದಂಥ ಶಶಿಕಾಂತ್ ಶೆಂಬಳಿ ಅವರಿಗೆ ಹಾಗೂ ಕನ್ನಡಪ್ರಭದ ವರದಿಗಾರರಾದಂಥ ಹಾಜಿ ಪಾಷ ಅವರಿಗೆ ಸಿಕ್ಕಿದೆ. ಅವ್ರಿಗೆ ಕೂಡ ಸನ್ಮಾನ ಮಾಡಬೇಕು, ಅವ್ರಿಗೆ ಪ್ರೋತ್ಸಾಹ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅದಕ್ಕಾಗಿ ಜಿಲ್ಲೆಯ ಸಮಸ್ತ ನಾಗರಿಕರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತಂದು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೆ ನಾನು ಮನವಿ ಮಾಡಿಕೊಡ್ತೇನೆ.
ನಮ್ಮ ಪಕ್ಷದ ಮುಖಂಡರು ಅರವಿಂದ್ ಕುಮಾರ್ ಹಳ್ಳಿಯವರು ಹೇಳ್ದಂಗೆ ನಾಳೆ 21ನೇ ತಾರೀಕಿಗೆ 134ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಪ್ರಯುಕ್ತ ನಮ್ಮ ಜಿಲ್ಲೆಯವರೇ ಆದಂಥ ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾದಂಥ ಕೆ.ಪುಂಡಲಿಕರಾವ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಾರ್ಡನ್ನು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ಅವರಿಗೂ ಕೂಡ ಒಂದು ಅಭಿನಂದನಾ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಈ ಪ್ರಯುಕ್ತ ಬೀದರ್ ಜಿಲ್ಲೆಯ ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಚಿಂತಕರು ಹಾಗೂ ಎಲ್ಲ ಸಮಾಜದ ಹಿರಿಯರು, ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳಿ ನಮ್ಮೆಲ್ಲರಿಗೆ ಮತ್ತೊಂದು ಸಲ ವಿನಂತಿಸಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
21ನೇ ತಾರೀಕು ಚನ್ನಪಟ್ಟದೇವರ ರಂಗಮಂದಿರದಲ್ಲಿ ಮಧ್ಯಾಹ್ನ 12 ಗಂಟೆಗೆ ಬೀದರ್ನ ಹಿರಿಯರು, ಸಮಾಜ ಚಿಂತಕರು, ಶೈಕ್ಷಣಿಕ ಚಿಂತಕರು ಪುಂಡಲಿಕರಾವ್ ಕೆ ಮಾಜಿ MLC ಅವರಿಗೊತ್ತ ಘನ ಸರ್ಕಾರ ಕರ್ನಾಟಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿ ನೀಡಿದೆ. ಇಡೀ ಜಿಲ್ಲೆಗೆ ಅದೊಂದು ಹುಮ್ಮಸ್ಸು ಮತ್ತು ಗೌರವ ತರುವಂಥ ಕೆಲಸ ಆಗಿದೆ. ಇಂಥ ಒಂದು ಪ್ರಶಸ್ತಿ ಸಿಕ್ಕ ಸಂದರ್ಭದಲ್ಲಿ ಅವ್ರಿಗೆ ಸನ್ಮಾನ ಮಾಡಬೇಕಂತ ಇವತ್ತು ಬೀದರ್ನಲ್ಲಿ ಒಂದು ನಾಗರಿಕರ ಸಮಾನ ಮನಸ್ಕರ ಒಂದು ಸಮಿತಿ ಮಾಡ್ಕೊಂಡು 21ನೇ ತಾರೀಕಿಗೆ ಈ ಕಾರ್ಯಕ್ರಮ ಮಾಡಬೇಕಂತ ಒಂದು 2-3 ಮೀಟಿಂಗ್ ಮಾಡೋದ್ರ ಮುಖಾಂತರ ಈ ಒಂದು ತೀರ್ಮಾನ ಆಗಿದೆ. ಈ ತೀರ್ಮಾನದಲ್ಲಿ ಜಿಲ್ಲೆಯ ಎಲ್ಲರೂ ಸಮಾನ ಮನಸ್ಕರು ಉಳಿದಂಥ ಎಲ್ಲ ಪ್ರಗತಿಪರ ಚಿಂತಕರು, ಸಮಾಜ ಹಿತಕರು, ಎಲ್ಲ ಸಂಘಟನೆಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ವಿಶೇಷವಾಗಿ ಗೊತ್ತಾ ಈ ಕಾರ್ಯಕ್ರಮದಲ್ಲಿ ನಮ್ಗೆ ಒಂದು ಖುಷಿ ತರೋದು ಮತ್ತು ಹೆಮ್ಮೆ ಬರೋಂಥ ಕೆಲಸ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಟುಂಬಸ್ಥರಾದಂಥ ಮೊಮ್ಮಗಳು ತಾಯಿ ರಮಾತಾಯಿ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ, ಉದ್ಘಾಟಕರಾಗಿ ಈ ಕಾರ್ಯಕ್ರಮ ಬರ್ತಾಯಿದ್ದಾರೆ. ಅದಕ್ಕಾಗಿ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ವಾದಿಗಳು, ಸಂಘಟಕರು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ತಮ್ಮ ಮುಖಾಂತರ ನಾವು ವಿನಂತಿಸ್ತೇನೆ. ಅದೇ ರೀತಿ ಇವತ್ತು ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವು ನಮ್ಮ ಬೀದರ್ ಜಿಲ್ಲೆಯ ಪರವಾಗಿ ಏನು ಹಿರಿಯರಾದಂಥ ಪುಂಡ್ಲಿಕ್ರವರಿಗೆ ಏನು ಪ್ರಶಸ್ತಿ ನೀಡಿದ್ರೆ ಅಂಬೇಡ್ಕರ್ ಪ್ರಶಸ್ತಿ, ಅದಕ್ಕೆ ನಾವು ಸರ್ಕಾರ ಕೂಡ ಅಭಿನಂದಿಸ್ತೇವೆ. ಧನ್ಯವಾದ.
कल 21 तारीख को रंग मंदिर में जो प्रोग्राम होने जा रहा है, इसमें एक दिलचस्प सीक्वेंस है। सीक्वेंस ये है कि बाबा साहब अम्बेडकर की 134वीं जयंती मना रहे हैं, उनका बर्थडे सेलिब्रेशन कर रहे हैं। उसमें बाबा साहब अम्बेडकर अवार्ड जिसको मिला है उनका सम्मान कर रहे हैं और उसके उद्घाटन के लिए बाबा साहब अम्बेडकर की पड़पोतरी ग्रैंड डॉटर उसमें आ रहे हैं, भाग ले रहे हैं। ये हमारे लिए खुशी की बात है कि बाबा साहब की जो पोतरी है रमाताई अम्बेडकर बीदर को पहली मर्तबा आ रहे हैं और उनका आना हमारे लिए इस सौभाग्य की बात है, बड़ी खुशी की बात है। इस प्रोग्राम को चार चांद लगा रहा है। मैं तमाम लोगों को गुजारिश करता हूं कि इस प्रोग्राम में आएँ और इसको कामयाब बनाएं।
ನಾಳೆ ನಡೀತಿರುವಂಥ ಪಟ್ಟದೇವರ ಒಂದು ಫಂಕ್ಷನ್ ಹಾಲಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿ ಆಚರಣೆ ಅಂಗವಾಗಿ ಇವತ್ತು ನಮ್ಮೆಲ್ಲರ ನಿಮ್ಮೆಲ್ಲರ ಒಂದು ನೆಚ್ಚಿನ ತಾಯಿ ರಮಾತಾಯಿ ಅವರು ಬೀದರ್ಗೆ ಆಗಮಿಸ್ತಾ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಬೀದರ್ ಜಿಲ್ಲೆ ಪರವಾಗಿ ಅವರಿಗೆ ನಾವು ಸ್ವಾಗತ ಕೋರೋಣ. ಅವರ ಒಂದು ನುಡಿಗಳು ನಾವೆಲ್ಲರೂ ಕೇಳೋಣ. ಬಾಬಾ ಸಾಹೇಬ್ ಅವರ ಒಂದು ರಕ್ತ ಬೀದರ್ಗೆ ಬರ್ತಾ ಇದೆ. ಹಾಗಾಗಿ ನಾವು ನೀವೆಲ್ಲರೂ ಸೇರಿ ಹೆಚ್ಚಿನ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋಣ. ಅದರ ಜೊತೆ ಜೊತೆಗೆ ಇವತ್ತು ex-MLCಗಳಾದಂಥ ಪುಂಡ್ಲಿಕ್ರಾವ್ಜಿಯವರ ಒಂದು ಅವಾರ್ಡ್ ಪ್ರೋಗ್ರಾಮು ಅಭಿನಂದನೆ ಕಾರ್ಯಕ್ರಮ, ಅದರಲ್ಲಿ ಅವ್ರಿಗೆ ಸನ್ಮಾನ ಮಾಡ್ತಾಯಿದ್ದಾರೆ. ಹಾಗೂ ವಿಶೇಷವಾಗಿ ನಮ್ಮ ಸನ್ಮಾನಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ರಮಾತಾಯಿ ಅವ್ರಿಗೆ ನೋಡೋಕ್ಕೆ ಎಲ್ಲ ರೀತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಕೊನೆ ಕೊನೆ ಪ್ರತಿಯೊಂದು ಊರಿನಿಂದ ಎಲ್ಲ ಜನ ಬರಬೇಕು. ವಿಶೇಷವಾಗಿ ಯಾಕೆ ಈ ವಿಷಯ ನಾವು ಹೇಳ್ತಾ ಇದ್ದೇವೆ ಅಂದರೆ, ವಿಶೇಷವಾಗಿ ಮುಂದೆ ಬರುವಂಥ ದಿನಗಳಲ್ಲಿ ನಾವೆಲ್ಲ ನೀವೆಲ್ಲ ಸೇರಿ ಇವತ್ತು ಬಾಬಾ ಸಾಹೇಬ್ ಅವರ ಒಂದು ನಿಯಮಗಳಲ್ಲಿ ನಾವು ನಡೀತಿದ್ದೇವೆ, ಮುಂದೆ ಅವರ ಆದರ್ಶದಲ್ಲಿ ನಾವು ನಡೀತಿದ್ದೇವೆ ಅಂತ ಹೇಳುತ್ತಾ ಹಾಗೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ. ಯಾವುದೇ ಒಂದು ಸಮಾಜಕ್ಕೆ ನಾವು ಸೀಮಿತಗೊಳ್ದಂಗೆ ಬಾಬಾ ಸಾಹೇಬ್ ಅವರಿಗೆ ಎಲ್ಲ ಸಮಾಜದವ್ರು, ಇವತ್ತು ಕ್ರೈಸ್ತರು ಇರ್ಬೋದು, ಇವತ್ತು ಮುಸಲ್ಮಾನರು ಇರ್ಬೋದು, ಇವತ್ತು SC ಇರ್ಬೋದು, ಇವತ್ತು ಕುರುಬರು ಇರ್ಬೋದು, ST ಇರ್ಬೋದು, SC ಇರ್ಬೋದು, ಇವತ್ತು ಎಲ್ಲ ಸಮುದಾಯದವರು ಇವತ್ತು ಆ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದು ಆ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಣ. ಬೀದರ್ ಜಿಲ್ಲೆಯಲ್ಲಿ ಒಂದು ಹಬ್ಬದ ವಾತಾವರಣವನ್ನು ಮಾಡೋಣ. ಇವತ್ತು ವಿಶೇಷವಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ನಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ಸೇರಿದ್ರೆ ಆ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ತದೆ. ಭಾಳಷ್ಟು ಜನ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನೀವು ಬನ್ನಿ, ನಿಮ್ಮ ಕುಟುಂಬದ ಜೊತೆಗೆ ಕುಟುಂಬದವ್ರಿಗೂ ಕರ್ಕೊಂಡು ಬನ್ನಿ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್.
ಎಷ್ಟು ಜನ ಸೇರ್ಬೋದು ಸರ್ ನಿರೀಕ್ಷೆ?
ಯಾಕಂದರೆ ಇದು ಮಳೆಗಾಲ ಬೇರೆ ಅದೇ,
ರಾಜ್ಯದಲ್ಲಿ ಒಂದು 3 ದಿನ 4 ದಿನ ಅಲರ್ಟ್ ಹೇಳಿದ್ದಾರೆ.
ರಾಜ್ಯದಲ್ಲಿ ಇದು ರೆಡ್ ಅಲರ್ಟ್ ಕೂಡ ಹೇಳ್ಯಾರ.
ಹವಾಮಾನ ಇಲಾಖೆ
ಅಂಥ ಸಂದರ್ಭ ಬರ್ತಾರಂತ ಹೇಳೋಕ್ಕಲ್ಲ. ನಾವು ಹೆಚ್ಚು ಅಪೇಕ್ಷೆ ಮಾಡಿದ್ವಿ, ಹೆಚ್ಚು ಟಾರ್ಗೆಟ್ ಇಟ್ಟಿದ್ದೆವು. ಯಾಕಂದರೆ ಇಲ್ಲಿ ಬರೋ ಅಂಥವ್ರು ಯಾರೋ ಚಿಕ್ಕ ವ್ಯಕ್ತಿ ಬರ್ಲತ್ತಿಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳು ಬರ್ತಾ ಇದ್ದಾರೆ. ಅದಕ್ಕೆ ಭಾಳ ಜನ ಅವರಿಗೆ ಅವ್ರ ಮಾತು ಕೇಳಬೇಕು, ಅವ್ರಿಗೆ ನೋಡಬೇಕು. ಯಾಕಂದರೆ ಅಂಬೇಡ್ಕರ್ಗೆ ನಾವ್ಯಾರು ನೋಡಿಲ್ಲ ಅವರಿಗೆ. ಅದಕ್ಕೆ ಅವರು ಮೊಮ್ಮಗಳೇ ಆದ್ರೆ ನಾವು ಕಣ್ತುಂಬ ನೋಡಬೇಕು ಅನ್ನೋದು ಎಲ್ಲರೂ ಆಸೆ ಇದೆ. ಎಲ್ಲರೂ ಫೋನ್ ಮಾಡ್ತಾಯಿದ್ದಾರೆ, ನಾವು ಬರ್ತಿದ್ದೇವೆ ಸರ್, ಅಲ್ಲಿ ನಮಗೆ ಅವಕಾಶ ಕೊಡಿರಿ, ನಮ್ಗೆ ಅಟ್ಲೀಸ್ಟ್ ಅವರಿಗೆ ಸನ್ಮಾನ ಮಾಡೋಕೆ ಅವಕಾಶ ಕೊಡಿರಿ ಅಂತ ಕೇಳ್ತಾ ಇದ್ದಾರೆ. ಅದು ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕಾಗಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ ಅನ್ನೋ ಒಂದು ದೃಷ್ಟಿಯಿಂದ ನಾವು ಆ ರೀತಿ ಪ್ರಿಪೇರ್ ಮಾಡ್ತೀವಿ.
ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿ ಬರ್ತಾರೆ.
ಕರ್ನಾಟಕದಲ್ಲಿ ಮೊಟ್ಟ ಮೊದಲು
ಬೀದರ್ ಜಿಲ್ಲೆ ಫಸ್ಟ್.
ಅದಕ್ಕೆ ಎಲ್ಲರಲ್ಲೂ ಒಂದು ಕಾತುರದ, ನಾನು ನೋಡಬೇಕು, ಅಂಬೇಡ್ಕರ್ ವಂಶಸ್ಥರಿಗೆ ನಾನು ನೋಡಬೇಕು ಅನ್ನೋ. ಅಂಬೇಡ್ಕರ್ ಕಣ್ಣಾರೆ ನೋಡಿಲ್ಲ, ನಾವು ಓದಿದ್ದೀವಿ, ಅವ್ರು ತಿಳ್ಕೊಂಡಿದ್ದೀವಿ. ಆದರೆ ಈಗ ಭಾಳಷ್ಟು ಜನರಿಗೆ ನಾವು ಅವ್ರಿಗೆ ಅಟ್ಲೀಸ್ಟ್ ಅವ್ರ ಮೊಮ್ಮಗರ ನಾವು ನೋಡ್ಬೋದಲ್ಲ ಸಮೀಪದಿಂದ ಅನ್ನೋದು ಕಾತುರದ. ಆ ಕಾತುರ ಇರೋದ್ರ ನಾವು ಉದ್ದೇಶದಿಂದ ಎಲ್ಲರೂ ಹೆಚ್ಚು ಜನ ಬರ್ತಾರೆ ನಮ್ಮ ಇದ್ದೋದು ಆಶಯದ. ಅಲ್ಲದೆ ನಾವು ಅದೇ ರೀತಿ ಹೆಚ್ಚಿನ ಜನ ಬರ್ತಾರೆ ಅನ್ನೋ ದೃಷ್ಟಿಯಿಂದ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಧನ್ಯವಾದ.
ದಿನಾಂಕ 21/5/2025ರಂದು ಮಧ್ಯಾಹ್ನ 12 ಗಂಟೆಗೆ ಜಿಲ್ಲಾ ರಂಗಮಂದಿರ ಬೀದರ್ನಲ್ಲಿ ಸಮಾನ ಮನಸ್ಕರ ನಾಗರಿಕರ ವೇದಿಕೆ ಬೀದರ್ ಈ ಒಂದು ಸಮಿತಿಯ ಮೂಲಕವಾಗಿ ಬೀದರ್ನಲ್ಲಿ 2-3 ಬಹಳ ವಿಶೇಷವಾದ ಕಾರ್ಯಕ್ರಮಗಳು ಜರುಗುತ್ತಲಿದೆ. ಏನು ಕಾರ್ಯಕ್ರಮ ಅಂದರೆ, ನಮ್ಮೆಲ್ಲರಿಗೆ ಆತ್ಮಗೌರವ, ಸ್ವಾಭಿಮಾನದ ಬದುಕು, ಘನತೆ ಗೌರವ ನೀಡತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ ಮಾಡಲಿಕ್ಕೆ ಅವರ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಜೊತೆಯಲ್ಲಿ ಅವರ ಹೆಸರಿನ ಕರ್ನಾಟಕ ಘನ ಸರ್ಕಾರ ಪ್ರತಿ ವರ್ಷ ಅವರ ಹೆಸರಿನ ಮೇಲೆ ಪ್ರಶಸ್ತಿಗಳನ್ನು ಕೊಡ್ತದೆ. ನಮ್ಮ ಬೀದರ್ ಜಿಲ್ಲೆಗೆ ಆ ಒಂದು ಪ್ರಶಸ್ತಿ ಲಭಿಸಿದೆ. ಕೆ ಪುಂಡ್ಲಿಕ್ರವರು ಮಾಜಿ MLC ಮತ್ತು ಸಮತಾ ಪ್ರೌಢಶಾಲೆಯ ಅಧ್ಯಕ್ಷ ಇದ್ದಾರೆ ಅವರು. ಅವರಿಗೆ ಲಭಿಸಿದ್ದಕ್ಕಾಗಿ ಒಂದು ಕಾರ್ಯಕ್ರಮ ಬೀದರ್ನಲ್ಲಿ ಮಾಡಬೇಕು, ಅವರ ಅಭಿನಂದನಾ ಸಮಾರಂಭ ಮಾಡ್ಬೇಕಂತ ಹೇಳಿ ಅರವಿಂದ್ ಕುಮಾರ್ ಅರಳಿ ಸರ್, ಮತ್ತು ಪಂಡಿತ್ ಚಿದ್ರಿ ಸರ್, ಅವರ ಮನನ್ ಸೇಠ್ ಸರ್, ಭಾಳ ಜನ ಸೇರಿಕೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಂಥೇಳಿ ವಿಶೇಷವಾಗಿ ಬಾಬಾ ಸಾಹೇಬ್ರ ಮೊಮ್ಮಗಳು ಈ ಎರಡು ಕಾರ್ಯಕ್ರಮಕ್ಕೆ ಬಾಬಾ ಸಾಹೇಬ್ರ ವಂಶದ ಕುಡಿ ಆಗಿರ್ತಕ್ಕಂಥ ರಮಾತಾಯಿ ಅಂಬೇಡ್ಕರ್ ತೆಲ್ತುಂಬಡಿ ಅವರು ಬರ್ತಾ ಇದ್ದಾರೆ. ಇವತ್ತು ಅವರು ಫಸ್ಟ್ ಟೈಮ್ ಬೀದರ್ಗೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮದ ಒಂದು ಘಟ್ಟ ಒಂದು ಸೇರುವ ನಿಟ್ಟಿನಲ್ಲಿ ಐತಿಹಾಸಿಕ ಗಳಿಗೆ ಸೇರಲಿದೆ. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯಿಂದ ಪ್ರತಿಯೊಂದು ಹಳ್ಳಿಯಿಂದ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ರಮಾತಾಯಿ ಅಂಬೇಡ್ಕರ್ ಹೆಸರ ಮೇಲೆ ಏನು ಸ್ವಸಹಾಯ ಸಂಘ ಕಟ್ಕೊಂಡ್ರ, ಭಜನೆ ಮಂಡಳಿ ಕಟ್ಕೊಂಡ್ರ, ಆ ಎಲ್ಲ ತಾಯಂದರು ಅರವಿಂದ ಹಳ್ಳಿ ಅಣ್ಣವ್ರಿಗೆ ಎಲ್ಲರಿಗೆ ಫೋನ್ ಮಾಡಿ ತಾಯಿಯವ್ರು ಯಾವಾಗ ಹೊಂಟ್ರ, ಯಾವ ಟೈಮಿಗೆ ಹೊಂಟ್ರ, ಅವ್ರಿಗೆ ನಮಗೆ ಸನ್ಮಾನ ಮಾಡ್ಲಿಕ್ಕೆ ಅವಕಾಶ ಕೊಡ್ರಿ ಅಂತೆಲ್ಲ ಅಂದರೆ ಉತ್ಸುಕತೆಯಿಂದ ಇದ್ದಾರೆ ಆ ತಾಯಿಗೆ ನೋಡಲಿಕ್ಕೆ. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಣ್ಣು ತುಂಬ ನೋಡ್ಲಿಕ್ಕಾಗಿಲ್ಲ, ಅವ್ರ ಕುಟುಂಬದವ್ರಿಗೆ ನೋಡ್ಲಿಕ್ಕಾಗಿಲ್ಲ. ಇವತ್ತು ಅವರ ವಂಶದ ಕುಡಿ ಅವರ ಮೊಮ್ಮಗಳು ಬರ್ತಾ ಇದ್ದಾರೆ ರಮಾತಾಯಿ ಅಂಬೇಡ್ಕರ್ ತೆಲ್ತುಂಬಡೆ ಅಂಥೇಳಿ ಭಾಳ ಜನ ಎಲ್ಲ ತಾಲೂಕಿನಿಂದ ಉಪಾಸಕರೆಲ್ಲ ಬರ್ತಾ ಇದ್ದಾರೆ. ದಯಮಾಡಿ ನಮ್ಮದು ಇನ್ನೊಂದು ಸಲ ಕಳಕಳಿ ಮನವಿದೆ, ಸಮಾನ ಮನಸ್ಕರ ನಾಗರಿಕರ ವೇದಿಕೆ ಬೀದರ್ ವತಿಯಿಂದ ನಮ್ಮ ತಮ್ಮ ತಮ್ಮ ಎಲ್ಲ ಕೆಲಸ ಕಾರ್ಯಗಳು ಬಿಟ್ಟು ಸರಿಯಾದ 12 ಗಂಟೆಗೆ ನಮ್ಮ ಬೀದರ್ ನಗರದ ಎಲ್ಲ ಓಣಿ ವಾರ್ಡ್ನವರು ಮತ್ತು ಎಲ್ಲ ತಾಲೂಕಿನವ್ರಿಗೆ ಕಳಕಳಿ ಮನವಿದೆ. ನಮ್ಮ ಜೀವನದಾಗೆ ಕೆಲಸಗಳು ನಿರಂತರ ಇವೆ, ಆದರೆ ರಮಾತಾಯಿ ಅಂಬೇಡ್ಕರ್ ಅವ್ರಿಗೆ ನೋಡಲಿಕ್ಕೆ ನೀವೆಲ್ಲರೂ ಸಮಯವನ್ನು ತೆಗೆದು ಎಲ್ಲ ಕೆಲಸ ಕಾರ್ಯ ಬದಿಗಿಟ್ಟು ಸಮಯವನ್ನು ವಿಶೇಷವಾಗಿ ಇದೇ ಕಾರ್ಯಕ್ರಮಕ್ಕೆ ನಾವು ಮಧ್ಯಾಹ್ನ 12 ಗಂಟೆ 21 ತಾರೀಕಿಗೆ ರಂಗಮಂದಿರಕ್ಕೆ ಹೋಗ್ಬೇಕಾಗ್ಯದ, ಕಾರ್ಯಕ್ರಮದಾಗ ಭಾಗಿಯಾಗಬೇಕಾಗ್ಯದ, ಅವ್ರ ಮಾತು ಕೇಳಬೇಕಾಗ್ಯದ, ಅವ್ರಿಗೆ ಕಣ್ಣು ತುಂಬ ನೋಡಬೇಕಾಗ್ಯದ ಭಾವನೆ ಇಟ್ಕೊಂಡು ನೀವು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವ್ರಿಗೆ ಗೌರವ ಸಲ್ಲಿಸುವಂಥ ಕೆಲಸ ನಾವು ಮಾಡೋಣ ಕೆ ಪುಂಡಲೀಕರವರಿಗೆ. ಮತ್ತು ಇನ್ನೊಂದು ವಿಶೇಷವಾಗಿ ಮಾಧ್ಯಮ ಅಕಾಡೆಮಿ ರಾಜ್ಯ ಪ್ರಶಸ್ತಿ ನಮ್ಮ ಶಶಿಕಾಂತ್ ಶೆಂಬಳಿ ಸರಿ ಸಿಕ್ಕದ ನಮ್ಮದು ಪ್ರಜಾವಾಣಿಯವ್ರವರು. ಆಮೇಲೆ ಕನ್ನಡಪ್ರಭ ಹಾಜಿ ಪಾಷಾ ಸರ್ ಬಾಳೂರ್ನವರು, ಅವ್ರಿಗೆ ಕೂಡ ರಾಜ್ಯ ಮಟ್ಟದ ಒಂದು ದತ್ತಿ ಪ್ರಶಸ್ತಿ ಕೂಡ ಸಿಕ್ಕಿದೆ, ಅವ್ರಿಗೆ ಕೂಡ ಸನ್ಮಾನ ಇದೆ. ಈ ಕಾರ್ಯಕ್ರಮಕ್ಕೆ ಒಬ್ಬ ವೈಚಾರಿಕ ನಾಯಕರು ನಮ್ಮ BK Hariprasad ಬರ್ತಾ ಇದ್ದಾರೆ. ಅವ್ರ ಮಾತು ಕೂಡ ನಾವೆಲ್ಲರೂ ಕೇಳಬೇಕಾಗ್ಯದ. ಏನು ಈ ಮನುವಾದವನ್ನು ಇಡೀ ನಾಡಿಲ್ಲ ಜಗತ್ತಿನಾಗ ದೇಶದಾಗ ಹೋಗ್ತಾ ಇರೋ ನಿಟ್ಟಿನಾಗ ಅಂಥ ಒಬ್ಬ ವೈಚಾರಿಕ ನಾಯಕ ಬಂದು ಬುದ್ಧ ಅಂದ್ರೇನು, ಬಸವಣ್ಣ ಅಂದ್ರೇನು, ಅಂಬೇಡ್ಕರ್ ಅಂದ್ರೇನು, ಸಮಾನತೆ ಅಂದ್ರೇನು, ಭಾವೈಕ್ಯತೆ ಬಂಧುತ್ವ ಏನು ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ವೀರತೀಶಾನಂದ ಮಹಾಸ್ವಾಮಿಗಳು ವಿರಕ್ತಪಟ್ಟ ಮನುಗೊಳಿಯವರು ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಬೆದ್ದಳ್ನ ಪೂಜ್ಯ ಬೆದ್ದಾಳ್ ಶರಣರು ಅವರು ವಹಿಸ್ತಾ ಇದ್ದಾರೆ. ಹಾಗೆ ಜ್ಞಾನ ಪ್ರಕಾಶ್ ನಮ್ಮ ಜ್ಞಾನ ಸಾಗರ ಭಂತೇಜಿಯವರು ಸಾನ್ನಿಧ್ಯನ ವಹಿಸ್ಕೊತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆ ಅಂತೂ ನಿಮಗೆ ಹೇಳ್ದಂಗೆ ನಮ್ಮ ರಮಾತಾಯಿ ಅಂಬೇಡ್ಕರ್ ಅವರು ನೆರವೇರಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷ ಮಾಜಿ ಸಚಿವರು ಆದ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ವಹಿಸ್ತಾ ಇದ್ದಾರೆ. ಹಾಗೂ ಎಲ್ಲ ಜಾತಿ ಧರ್ಮದ ಸಮಾಜದ ಎಲ್ಲ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಅತಿಥಿ ಗಣ್ಯರಾಗಿ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾವು ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದ್ರು, ರಮಾತಾಯಿ ಅಂಬೇಡ್ಕರ್ ಅವ್ರಿಗೆ ನೋಡಲಿಕ್ಕೆ ಎಲ್ಲ ಬೀದರ್ ಜಿಲ್ಲೆಯ ಉಪಾಸಕ ಉಪಾಸಕರು, ಸಾಹಿತಿಗಳು, ಚಿಂತಕರು, ಎಲ್ಲ ದಲಿತ ಪರ, ಗೊಂಡ ಪರ, ಬಸವ ಪರ ಸಂಘಟನೆ, ನಮ್ಮ ಮೈನಾರಿಟಿ ನಾಯಕರು ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಕಳಕಳಿಯಿಂದ ಮನವಿ ಮಾಡ್ಕೋತೀನಿ. ಮಹೇಶ್ ಗೋರ್ನಾಳ್ಕರ್, ರಾಜ್ಯಾಧ್ಯಕ್ಷರು, RPI Ambedkar Karnataka. Thank you.